ಚಿಂತಾಮಣಿ ತಾಲೂಕಿನ ಸಂತೇಕಲ್ಲಹಳ್ಳಿ ಗೇಟ್ ಬಳಿ ಇಂದು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಸರಣಿ ಅಪಘಾತ ಸಂಭವಿಸಿದೆ. ಒಂದರ ಹಿಂದೆ ಒಂದರಂತೆ ಮೂರು ಕಾರುಗಳು ಡಿಕ್ಕಿ ಹೊಡೆದ ಪರಿಣಾಮ ಮೂರು ಕಾರುಗಳು ಸಂಪೂರ್ಣವಾಗಿ ಜಖಂಗೊಂಡಿವೆ. ಅಪಘಾತದಲ್ಲಿ ಕಾರುಗಳಲ್ಲಿದ್ದ ಹಲವರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಅವರನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕೈವಾರದಲ್ಲಿ ನಡೆದ ಗುರುಪೌರ್ಣಿಮೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಿಂತಿರುಗುತ್ತಿದ್ದಾಗ ಈ ಘಟನೆ ನಡೆದಿದೆ ಎಂದು ತಿಳಿದುಬಂದಿದೆ. ಘಟನಾ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದು, ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ముందర వస్తా అయితే డ్రైవరు వెనకాల వచ్చి ముందు వస్తాను కానీ గుద్దిండేది.
గుద్దుకుంటే
వెనకాల ము- ముందు పోతాను కానీ వెనకొచ్చి గుద్దిండేది. ఆ.
దా.
గాయాలు, మూడు గాయాలు. ఆ.
ನಾವು ಸರ್ ಕೈವಾರಕ್ಕೆ ಹೋಗಿದ್ರಿ. ಕೈವಾರದಿಂದ ನಂದಿ ಹಿಲ್ಸ್ ಹೋಗ್ಬೇಕು ಅಂದ್ಬಿಟ್ಟು ಇಲ್ಲಿ ಬರ್ತಾ ಇದ್ರಿ. ಇಲ್ಲೊಂದು ಐವತ್ತರ ಸ್ಪೀಡ್ ಬರ್ತಾ ಇದ್ದೀರಿ.
ಈಗ ಮೂರು ದಿನದಿಂದ ಆ ಹುಡುಗಿ ಮನೆ ಮುಂದೆ ಪ್ರತಿಭಟನೆ ಮಾಡ್ತಿದ್ರೆ ಈಗ ಯಾಕೆ ನೀವು ಕಂಪ್ಲೇಂಟ್ ಕೊಡಲಿಲ್ಲ?
ಹಿಂದ್ಗಡೆ ಗಾಡಿ ಜೋರಾಗಿ ಬಂದು ಹಿಂದ್ಗಡೆ ಗಾಡಿ ಹೊಡಿತು.
ಮೂರು ದಿನದಿಂದ ಯಾಕೆ ತಡ ಮಾಡಿದ್ರೆ?
ಹಿಂದ್ಗಡೆ ಎರ್ಟಿಗಾ ಇತ್ತು. ನಮ್ಮ ಗಾಡಿ ಜಾಸ್ತಿ ಆಗಿ ಅವ್ರು ಹೊಡೆದಾರಲ್ಲ, ಆ ಸ್ಪೀಡ್ ಮೇಲೆ ಹೋಗಿ ಎರ್ಟಿಗಾ ಟಚ್ ಆಗಿದೆ.
ಈ ಥರ ಅವಳಿಗೂ ನನಗೂ ಸಂಬಂಧ ಇಲ್ಲ ಅಂತ ಎಲ್ಲ ಸ್ಟೇಷನಲ್ಲೂ ತಿರ್ಕೊಂಡ್ ಬರ್ತಿದ್ದಾಳೆ. ಇದೇ ಸ್ಟೇಷನಲ್ಲಿ ಸೆಟ್ಲ್ಮೆಂಟ್ ಆಗಿದೆ.
ಮತ್ತೆ ನಾವು ಸೈಡ್ಗೆ ಹಾಕಿದ್ರೆ ಅವನು ಆಗಿದೆ. ನಮ್ಮ ಪಕ್ಕದಲ್ಲಿ ಒಬ್ಬ ಹೆಣ್ಮಗು ಕಾಲಲ್ಲಿ ಸ್ವಲ್ಪ ಲೈಟಾಗಿ ಬ್ಲಡ್ ಬಂತು.
ಮತ್ತೆ ನಾನು ಏನಾದ್ರು ನಂದು ತಪ್ಪಿದ್ರೆ ಎಫ್ ಐ ಆರ್ ಮಾಡಿ ಅಂತ ನಾನೇ ಕೇಳ್ಕೊತೀವಿ. ಎಲ್ಲ ಸ್ಟೇಷನಲ್ಲಿ ನಾನೇ ಕೇಳ್ಕೊತಾ ಇದ್ದೀನಿ, ಎನ್ಕ್ವೈರಿ ಮಾಡಿ ಅಂತೇಳಿ.
ಏನಾಯ್ತ್ರಿ?
ಮೂರ್ನಾಲ್ಕು ಜನ ಇದ್ರು.
ನನ್ನ ಮೇಲೆ ಎಫ್ ಐ ಆರ್ ಮಾಡ್ತಿಲ್ಲ.
ಇಲ್ವಾ?
ಇಲ್ಲ, ಒಬ್ಬರು ಮಾತ್ರ ಕಾಲಲ್ಲಿ ಸ್ವಲ್ಪ ಇಲ್ಲಿ ಬ್ಲಡ್ ಬಂದಿದೆ.
ಗಾಡಿಗ್ಲಾ?
ಮೂರು ಗಾಡಿಗಳು, ಅದರಲ್ಲಿ ನಮ್ಗೆ ಹಿಂದ್ಗಡೆಯಿಂದ ಒಂದು ಹೊಡೆದಿದೆ, ನಮ್ದೊಂದು, ಮುಂದ್ಗಡೆ ಇನ್ನೊಂದು ಎರಡು ಗಾಡಿ.
ಟೆಂಪೋ ಸೇರಿಸಿ ನಾಲ್ಕು. ಟೆಂಪೋ ಒಂದು ಅಜಯ್ ಟೆಂಪೋ ಹೊಡೆದಿದ್ದು.
ಗೊತ್ತಿಲ್ಲ ಅಣ್ಣ, ಅದು ಮುಂದ್ಗಡೆ ಇನ್ನೊಂದು ಗಾಡಿ.
ನಾವು ಇಲ್ಲೇ ಇದ್ರು ನೋಡಿದ್ರಲ್ಲ, ಟೆಂಪೋ ಹೊಡೆದಿದ್ದು. ಟೆಂಪೋ ಹೊಡೆದಿದ್ದ ತಕ್ಷಣ ಇದ್ರ ಕೊಡ್ತಾ ಇದು ತಗೊಂಬಂದು ಅದ್ರ ಕೊಡ್ತಾ, ಅದು ತಗೊಂಬಂದು ಇದ್ರ ಕೊಡ್ತಾ.